ಆನೇಕಲ್ ತಾಲೂಕಿನ ನೆರಳೂರು ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಕನ್ನಡ ಮತ್ತು ಆಂಗ್ಲ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಮೈಲಾನ್ ಕಂಪನಿ ವತಿಯಿಂದ ಸುಮಾರು ಎಂಬತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮೂರು ಸುಸಜ್ಜಿತ ನೂತನ ಕೊಠಡಿಗಳ ನಿರ್ಮಾಣ ಹಾಗೂ ವಿದ್ಯಾರ್ಥಿಗಳು ಕುಳಿತುಕೊಳ್ಳಲು ಡೆಸ್ಕ್ ವ್ಯವಸ್ಥೆ ಮಾಡಿಕೊಟ್ಟ ಮೈಲಾನ್ ಕಂಪನಿ. ಇನ್ನು ನೂತನ ಕೊಠಡಿಗಳಿಗೆ ಮೈಲಾನ್ ಕಂಪನಿಯ ಸಿಎಸ್ಆರ್ನ ಮುಖ್ಯಸ್ಥೆ ಮಿಶೇಲ್ ಡೊಮೆನಿಕಾರವರು ಚಾಲನೆ ನೀಡಿ ನಂತರ ಅವರು ಮಾತನಾಡಿ, ನೆರಳೂರು ಗ್ರಾಮದ ಸರ್ಕಾರಿ ಹಿರಿಯ ಕನ್ನಡ ಮತ್ತು ಆಂಗ್ಲ ಪ್ರಾಥಮಿಕ ಶಾಲೆಯ ಕಟ್ಟಡ ಶಿಥಿಲ ವ್ಯವಸ್ಥೆಯಲ್ಲಿದ್ದು ಮನಗೊಂಡು ನೆರಳೂರು ಗ್ರಾಮದ ಪಂಚಾಯಿತಿ ಸದಸ್ಯರೆಲ್ಲ ಒಟ್ಟಾಗಿ ಸೇರಿ ನೂತನ ಸರ್ಕಾರಿ ಕಟ್ಟಡ ನಿರ್ಮಿಸಿಕೊಡುವಂತೆ ಮೈಲಾನ್ ಕಂಪನಿಗೆ ಮನವಿ ಮಾಡಿಕೊಡಲಾಗಿತ್ತು. ಮನವಿ ಮೇರೆಗೆ ಸುಮಾರು ಎಂಬತ್ತು ಲಕ್ಷ ವೆಚ್ಚದಲ್ಲಿ ಮೂರು ಸುಸಜ್ಜಿತ ಕೊಠಡಿಗಳನ್ನು ನಿರ್ಮಿಸಿಕೊಡಲಾಗಿದೆ. ಜೊತೆಗೆ ಡೆಸ್ಕ್ಗಳನ್ನು ಕೂಡ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದು, ವಿದ್ಯಾರ್ಥಿಗಳು ಸರ್ಕಾರಿ ಶಾಲೆ ಎಂಬ ಕೀಳಿರಿಮೆಯನ್ನು ಬಿಟ್ಟು ಶ್ರದ್ಧೆಯಿಂದ ವಿದ್ಯಾಭ್ಯಾಸ ಮಾಡಿ ದೇಶಕ್ಕೆ ಉತ್ತಮ ಪ್ರಜೆಗಳಾಗಿ ಎಂದು ಶುಭ ಹಾರೈಸಿದರು. ಇನ್ನು ನೆರಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಂಜುನಾಥ್ ರವರು ಮಾತನಾಡಿ, ಶಿಕ್ಷಣ, ಆರೋಗ್ಯ ಕ್ಷೇತ್ರದ ಪ್ರಗತಿಗೆ ಜಿಗಣಿ ಭಾಗದಲ್ಲಿರುವ ಮೈಲಾನ್ ಕಂಪನಿಯವರು ಸಾಕಷ್ಟು ಸಹಾಯವನ್ನು ಮಾಡುತ್ತಿದ್ದು, ಅತ್ತಿಬೆಲೆ ಕೈಗಾರಿಕಾ ಪ್ರದೇಶದಲ್ಲಿರುವ ಕಂಪನಿಗಳು ಕೂಡ ಮೈಲಾನ್ ಕಂಪನಿಯವರ ರೀತಿಯಲ್ಲಿ ಶೈಕ್ಷಣಿಕ ಪ್ರಗತಿಗೆ ಮುಂದೆ ಬರಬೇಕು ಎಂದು ಹೇಳಿದರು. ಮುಂದಿನ ದಿನಗಳಲ್ಲಿ ನೆರಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಶುದ್ಧ ಕುಡಿಯುವ ನೀರಿನ ಘಟಕದಲ್ಲಿ ಬರುವಂತಹ ಲಾಭವನ್ನು ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ನೀಡಲಾಗುವುದು ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಮೈಲಾನ್ ಕಂಪನಿಯ ಅನೀಶ್ ವರ್ಗೀಸ್, ಶೇಷಾಚಾರ್, ನೆರಳೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ರತ್ನಮ್ಮ, ಗ್ರಾಮ ಪಂಚಾಯಿತಿ ಸದಸ್ಯರಾದ ನೆರಳೂರು ಮಲ್ಲಿಕಾರ್ಜುನ್, ನಂದಕ್ಕ, ರಾಧಾ, ಭವ್ಯ, ಪ್ರಮೀಳಾ, ಭಾಗ್ಯ, ಸುಧಾ, ಶ್ರೀನಿವಾಸ್ ರೆಡ್ಡಿ, ಪ್ರವೀಣ್, ಶಿಕ್ಷಣ ಇಲಾಖೆಯ ಭಾಸ್ಕರ್, ಶಿವರಾಜ್, ನಾಗರಾಜ್ ಮತ್ತು ಶಿಕ್ಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದರು.
ನೀನೇ ವಿನಾಯಕ ಫಲದಾಯಕ, ನೀನೇ ವಿನಾಯಕ ಫಲದಾಯಕ, ನೀನೇ ವಿನಾಯಕ. ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯಾ ಪಾಲಿಸು ನಮಗೆ ವಿನಾಯಕ.
ನಾನೇನ ಮಾಡಿದೆನೋ ರಂಗಯ್ಯ ರಂಗ, ನೀಯನ್ನ ಕಾಯಬೇಕು. ನಾನೇನ ಮಾಡಿದೆನೋ ರಂಗಯ್ಯ ರಂಗ, ನೀಯನ್ನ ಕಾಯಬೇಕು.
ಲಾಸ್ಟ್ ಇಯರ್ ನಾನು ಒಂದು ಅಧ್ಯಕ್ಷನಾಗಿ ಒಂದು ವರ್ಷ ಆಯಿತು. ಈಗಾಗಲೇ ಲಾಸ್ಟ್ ಟರ್ಮ್ ಬಂದು ಪಾಪ ಮೈನಿ ಕಂಪ್ನಿಯವರು ಅವ್ರಿಗೆ ಒಂದು ಸತಿ ಅಲ್ಲ ನೂರು ಸತಿ ಹೇಳ್ಬೇಕು, ದೇವರು ಆಯುಸ್ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ರೀತಿ ಮಾಡಲಿ. ಅದೇ ರೀತಿಯಲ್ಲಿ ಇನ್ನು ಮೈಲನ್ ಸಂಸ್ಥೆ ಅಂತ ಸುಮಾರು ಕಂಪ್ನಿಗಳಿದೆ, ಅಂಥವ್ರಿಗೆಲ್ಲ ಈ ಥರ ಮಾರ್ಗದರ್ಶನ ಕೊಡ್ಲಿ, ಅವರಿಗೆಲ್ಲ ಬುದ್ಧಿ ಕೊಡ್ಲಿ, ಈ ತರ ಮಾಡ್ಲಿ. ಎಲ್ಲ ಶಾಲೆ ನೆಲ್ಲೂರೆಲ್ಲ ನಮ್ಮ ಪಂಚಾಯತಿಯಲ್ಲಿ ಬರುವ ಎಲ್ಲಾ ಶಾಲೆಗಳಲ್ಲೂ ಆ ಶಾಲೆಗಳಿಗೂ ಇಂಥ ಸಹಕಾರ ಮಾಡೋಂಥ ಸಂಸ್ಥೆಯವ್ರು ಸಿಕ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ನಾನು ಇದಕ್ಕೆ ಸಂಸ್ಥೆಯವ್ರು ಮಾಡೋದು ಹೆಚ್ಚಲ್ಲ, ಅದೇ ರೀತಿಯಲ್ಲಿ ನಮ್ಮ ಗೌರವಿತ ಸದಸ್ಯರು ಅವ್ರ ಹತ್ರ ಹೋಗಿ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಕೇಳಿದಾಗ ಅವರು ಒಪ್ಪಿ ಅದಕ್ಕೆಲ್ಲ ಎಲ್ಲ ರೀತಿಯಲ್ಲಿ ಸಹಕಾರ ಮಾಡ್ಕೊಡ್ತಾ ಇದಾರಲ್ಲ, ದಯವಿಟ್ಟು ಅವ್ರಿಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ದೇವರ ಆಶೀರ್ವಾದ, ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಇನ್ನ ಮುಂದಿನ ಮುಂದಿನ ದಿನಗಳಲ್ಲಿ ಇನ್ನ ಪಂಚಾಯತಿಯಲ್ಲಿ ಎಲ್ಲಾ ಕಡೆನೂ ಮಾಡ್ಲಿ ಅಂತ ನಾನು ಕೇಳ್ಕೊತೀನಿ. ನಮಸ್ಕಾರ.
ಈ ದಿನ ನಿಜವಾಗ್ಲೂ ಒಂದು ಖುಷಿ ಆಗುತ್ತೆ. ಮೈಲಾನ್ ಸಂಸ್ಥೆಯವರು ನಮ್ಮ ನೆರಳೂರು ಶಾಲೆಯಲ್ಲಿ ಸುಮಾರು ನಾನು ನೋಡಿದೆ, ಎಲ್ಲ ಕ್ಲಾಸ್ ರೂಮ್ಸು ಹತ್ತು ಗಂಟೆಗೆ ಇದ್ದೆ ಸರ್ ಇಲ್ಲಿ, ಎಲ್ಲ ಕ್ಲಾಸ್ ರೂಮ್ಸು ನೋಡಿದೆ. ಹೊರ ರಾಜ್ಯದ ಮಕ್ಕಳೇ ಜಾಸ್ತಿ ಇದ್ದಾರೆ ಇಲ್ಲಿ. ಬಿಹಾರು, ಜಾರ್ಖಂಡು, ಕನ್ನಡ ಗೊತ್ತಿಲ್ಲದೆ ಇರೋ ಮಕ್ಕಳೇ ಸುಮಾರು ಇದ್ದಾರೆ. ತುಂಬ ಚೆನ್ನಾಗಿ ಕಲಿತಾ ಇದ್ದಾರೆ ಅವರು. ಮ್ಯಾಥ್ಸ್ ಮತ್ತು ಇಂಗ್ಲೀಷಲ್ಲಿ ತುಂಬ ಫಾಸ್ಟ್ ಇದ್ದಾರೆ. ನೋಡಿದೆ ನಾನು ಒಂದು ನಾಲ್ಕೈದು ಕ್ಲಾಸ್ ಅಬ್ಸರ್ವ್ ಮಾಡಿದಾಗ ಇಂಗ್ಲೀಷು ಮತ್ತು ಮ್ಯಾಥ್ಸಲ್ಲಿ ತುಂಬ ಚೆನ್ನಾಗಿದ್ದಾರೆ. ಕನ್ನಡನೂ ಕೂಡ ಕಲಿತಾ ಇದ್ದಾರೆ ಅವರು. ಕನ್ನಡದಲ್ಲೂ ಈಗ ಅವರ ಅಕ್ಷರಾಭ್ಯಾಸ, ಪದಗಳನ್ನು ಗುರುಸೋದು, ವ್ಯಾಕರಣ ಅಂಶಗಳು ಇವೆಲ್ಲ ಕಲಿತಾ ಇದ್ದಾರೆ. ನಿಜವಾಗ್ಲೂ ಖುಷಿ ಆಗುತ್ತೆ. ಇಲ್ಲಿನ ಸಿಬ್ಬಂದಿ ವರ್ಗದವರು ಕೂಡ ಮೇಡಮ್ ಹೇಳ್ದಂಗೆ ಎಲ್ಲರೂ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಥರದವರು ಇದ್ದಾರೆ ಸರ್ ಇಲ್ಲಿ. ಪಿ ಟಿ ಟೀಚರ್ ಇದ್ದಾರೆ, ಸಂಗೀತ ಟೀಚರ್ ಇದ್ದಾರೆ, ಮ್ಯಾಥ್ಸ್ ಟೀಚರ್ ಇದ್ದಾರೆ, ಇಂಗ್ಲೀಷ್ ಟೀಚರ್ ಇದ್ದಾರೆ, ಯೋಗ ಟೀಚರ್ ಕೂಡ ಇದ್ದಾರೆ. ಎಲ್ಲ ನಮ್ಮ ಇಲಾಖೆಯಿಂದ ಕೂಡ ನಾವು ಮೂರು ಜನ ಅತಿಥಿ ಶಿಕ್ಷಕರನ್ನು ಕೊಟ್ಟಿದ್ದೀವಿ. ಈಗ ಶೌಚಾಲಯ ಕೂಡ ತಮ್ಮ ಗ್ರಾಮ ಪಂಚಾಯತಿಯಿಂದ ಮಂಜೂರಾಗಿದೆ, ಅದನ್ನು ದಯಮಾಡಿ ಮಾಡಿಕೊಡಿ.
ప్రాజెక్ట్ గురించి అయితే అనీష్ చెప్తాడు, సిఎస్ఆర్ మేము ఎలా ఏం చేస్తామో అవన్నీ అనీష్ చెప్తారు మీకు. కానీ నాకు ఈ విలేజ్, ఈ పంచాయత్ అంటే నాకు చాలా ఇష్టం, ఆవిడకి తెలుసు. You know నాకు ఈ లీడర్షిప్ స్టైల్ వీళ్ళందరిది దగ్గరగా you know ఒకటిసారి అందరూ వచ్చేసి ఆ, మీ విలేజ్ని, మీ పంచాయతీని డెవలప్ చేసే తీరు, ఈ ప్రిటీ ప్రిటీ లేడీస్ బాగా తయారవుతారు అందరూ. నాకు ఇక్కడ వస్తే చాలా సంతోషంగా ఉంటుంది ఎప్పుడు you know so tomorrow మీరు పెద్దగా అయ్యాక ఇలానే ఈ లేడీస్ లాంటిది, మీ టీచర్స్ లాంటిది అవ్వాలి మీరు కూడా, సర్స్ లాగా కదా. అవుతారా? చదువుకొని పెద్ద లీడర్స్ అవుతారా? అవరా? అవుతారు కదా. ఓకే, సో టీచర్స్ మీకు ఎలా రూల్స్ చెప్తారో, ఎలా చదువు చెప్తారో, ఉమ్, జాగ్రత్తగా చదివి గుడ్ సిటిజన్స్ అయ్యి గుడ్ హ్యూమన్ బీయింగ్స్ అవ్వాలి. Okay okay I give it to Anish for two minutes. I just want him to.
Any idea? So you take tablets, medicine, tablet, injections, all you know. So our company makes that uh, drugs, medicines. So we have a plant near Jigani. Where is our plant? Jigani. So we have uh, many employees working there. So that is the reason we uh, came to know about this village, Neraluru. So from our company, what we have done here? How many rooms? Then, then So you like it? Okay, so the good thing about this school, this village is, uh, like no, everybody is very cooperative in the panchayat, the school teachers and the local community members, everybody. So this is also actually encouraging us to support the village. So that is the reason we supported. What you have to do? You have to study. Okay. Why we have created this classroom? It is for us. It is for you. So you have a better place to study, better environment to study. So how you have to support us? Study very well. Okay? Are you guys doing that? Okay. Thank you so much.
ಜಿಲ್ಲಾ ಪಂಚಾಯತಿ ನಾಗೇಶ್ ರೆಡ್ಡಿ ಅವರು ನಮಗೆ ಒಂದು ಫಿಲ್ಟರ್ ಅನ್ನೋದನ್ನ ಪರಿಚಯ ಮಾಡಿಕೊಟ್ರು. ಅವರು ಮೊದಲನೇದಾಗಿ ನಮಗೆ ಫಿಲ್ಟರ್ ಕೊಟ್ಟರು. ರಾಘವನಗರದಲ್ಲಿ ಇವತ್ತು ಫಿಲ್ಟರ್ ಇದೆ. ಆ ಫಿಲ್ಟರ್ ಕೊಡೋ ಕಾರಣ ಈ ಮ ನಮ್ಮ ಮೈಲಾನ್ ಕಂಪ್ನಿಯವರು ಆ ಉದ್ಘಾಟನೆ ಮಾಡೋಕೆ ಬಂದಾಗ ನಮ್ಗೆ ಈ ಥರ ಒಂದು ರಾತ್ರಿ ಎಂಟು ಗಂಟೆ ಟೈಮಲ್ಲಿ ಶಾಲೆ ತೋರಿಸ್ದ್ವಿ. ಶಾಲೆ ತೋರಿಸಿದಾಗ ಮೇಡಮ್ನವ್ರು ಅಷ್ಟೊತ್ತಲ್ಲಿ ಬಂದು ಈ ಶಾಲೆ ನೋಡಿಬಿಟ್ಟು ಏನೊಂದು ನಮಗೆ ಶಾಲೆಯನ್ನು ನೋಡ್ ನೋಡಿದ ತಕ್ಷಣ ಹೇಳಿದ್ರು, ನಾವು ಮಾಡ್ಕೊಡ್ತೀವಿ ಶಾಲೆನ, ನಮ್ಮ ಕಡೆಯಿಂದ ಕಟ್ಸ್ಕೊಡ್ತೀವಿ ಅಂತ ಹೇಳಿದ್ರು. ಆ ತಕ್ಷಣ ಇಮಿಡಿಯೇಟಾಗಿ ಅವರು ಹೈದ್ರಾಬಾದ್ ಏನೋ ಮಾಡಿ ರೆಡಿ ಮಾಡಿಕೊಟ್ರು. ಶಾಲೆ ರೆಡಿ ಆಯಿತು. ಮತ್ತು ಮೈಲ್ ಮೈನಿ ಕಂಪ್ನಿಯವರು ಮತ್ತು ನಂದಾ ಲೋಕೇಶ್ ಅವರು ತುಂಬ ಎಫೋರ್ಟ್ ಇದೆ ಈ ಶಾಲೆಗೆ. ಈ ನಾಲ್ಕು ರೂಮ್ ಕಟ್ತಾ ಇರೋದ್ರಿಂದ ಅವ್ರ ಎಫೋರ್ಟ್ ತುಂಬ ಇದೆ. ಅವರು ಅಷ್ಟೇ ಹೋದ ತಕ್ಷಣ ಕೇಳಿದ್ವಿ. ಮೈನಿ ಕಂಪ್ನಿಯವರು ಕೂಡ ಏನು ಮಾತಾಡಿಲ್ಲ. ಬಂದು ನೋಡಿದ ತಕ್ಷಣ ಶಾಲೆ ಶಿಥಿಲವಾಗಿತ್ತು. ಆ ಕಾರಣಕ್ಕೆ ಅವರು ಕೂಡ ನೋಡಿದ್ರು, ಒಳಗಡೆ ಹೋಗಿ ಎಲ್ಲ ಮೇಲೆ ಸೀಲಿಂಗು ಕೆಳಗಡೆ ಬೀಳ್ತಾ ಇರೋದು ಇವೆಲ್ಲ ಮಕ್ಕಳ ಮೇಲೆ ಬೀಳುತ್ತೆ ಅಂತ ಗೊತ್ತಾದಾಗ ಅವರು ಕೂಡ ಮಾಡಿಕೊಟ್ರು. ಮತ್ತೆ ಇವಾಗ ಬೇರೆ ಏನನ್ನ ನಮ್ಮ ಶಾಲೆಗೆ ಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಇಲ್ಲ ಬೇರೆ ಏನಾದರೂ ಕೊಡ್ಬೋದು, ಯೋಗ ಕ್ಲಾಸು, ಇಲ್ಲ ಮಕ್ಕಳಿಗೆ ಮೇಲೆ ಯೋಗ ಕ್ಲಾಸ್ ಮಾಡೋದಾಗ್ಲಿ, ಸಂಗೀತ ಕ್ಲಾಸ್ಗಳು ಇನ್ನೊಂದು ಮತ್ತೊಂದು ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಅದನ್ನ ಬೇಡಿಕೆ ಇಡೋಣ, ನೋಡೋಣ ಮೇಡಮ್ನವ್ರು ಏನು ಹೇಳ್ತಾರೋ. ನೆಕ್ಸ್ಟ್ ಈ ಸತಿ ಏನಾದರೂ ನಮಗೆ ವ್ಯವಸ್ಥೆ ಮಾಡಿಕೊಡ್ಲಿ ಅಂತ ಮೇಡಮ್ನವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀವಿ. ಏನಾಗಿದೆ ಅಂತ ಹೇಳಿದ್ರೆ, ಫಿಲ್ಟ್ರಲ್ಲಿ ಏನು ನಮಗೆ ಅಮೌಂಟ್ ರಿಲೀಸ್ ಆಗ್ತಾ ಇದೆಯೋ ಅಷ್ಟು ಅಮೌಂಟ್ನ ನಮ್ಮ ಮಕ್ಕಳಿಗೆ ಅಂತೇಳಿ ಎಸ್ ಎಲ್ ಸಿ ಪಾಸ್ ಆಗಿ ಫಸ್ಟ್ ಪಿ ಯು ಸಿಗೆ ಹೋಗೋರಿಗೆ ಮತ್ತೆ ಸೆಕೆಂಡ್ ಪಿ ಯು ಸಿ pass ಆಗಿ ಡಿಗ್ರಿಗೆ ಹೋಗುವಂಥವ್ರಿಗೆ ಹತ್ತು ಸಾವಿರದಿಂದ ಹದಿನೈದು ಸಾವಿರ ರೂಪಾಯಿ ಆ ಮಕ್ಕಳಿಗೆ ಆ ಅಮೌಂಟ್ನಲ್ಲಿ ಕೊಡ್ತಾ ಇದ್ದೀವಿ ಪ್ರತಿ ವರ್ಷ. ಈ ನಮ್ಮ ಈ ವಿಚಾರನ ನಮ್ಮ ಅಧ್ಯಕ್ಷ ಇಟ್ಕೊಂಡು ಪ್ರತಿ ವರ್ಷನೂ ಎಲ್ಲ ಊರಿನ ಫಿಲ್ಟರ್ಗಳನ್ನ ಅಮೌಂಟ್ನ ಈ ರೀತಿಯಾಗಿ ಎಲ್ಲ ಸ್ಕೂಲ್ಗಳಿಗೂ ಈ ಥರ ಹಂಚೋಣ ಅಂತೇಳಿ ಮೊನ್ನೆ ನಿನ್ನೆ ಮೀಟಿಂಗಲ್ಲಿ ಆಗಿದೆ, ಹಂಚ್ತಾ ಇದ್ದೀವಿ. ಇದನ್ನ ಮತ್ತೆ ಇನ್ನೊಂದು ಐದು ಸಾವಿರ ಜಾಸ್ತಿ ಮಾಡೋಣ, ಸಾಲ್ತಾ ಇಲ್ಲ ಮಕ್ಕಳಿಗೆ ಅಂತೇಳಿ ತಿಂಗಳಿಗೆ ವರ್ಷದಲ್ಲಿ ಇಷ್ಟು ಜನ ಒಂದು ಊರಲ್ಲಿ ಹತ್ತರಿಂದ ಹದಿನೈದು ಜನ ಮಕ್ಕಳನ್ನ ಸೆವೆಂಟಿ ಫೈವ್ ಮಾರ್ಕ್ಸಿಂದ ನೈಂಟಿ ಫೈವ್ ನೈಂಟಿ ಹಂಡ್ರೆಡ್ ಮಾರ್ಕ್ಸ್ವರೆಗೂ ತಗೊ ಬಂದಿರತಕ್ಕಂಥ ಸ್ಟೂಡೆಂಟ್ಗೆ ಸೆಲೆಕ್ಟ್ ಮಾಡಿ ಕೊಡುವಂಥ ವ್ಯವಸ್ಥೆನ ಮಾಡ್ತಾ ಇದ್ದೀವಿ ಇವಾಗ.
ಹಳೆ ಸ್ಕೂಲೆಲ್ಲ ಇತ್ತು. ಈಗ ಮೈಲಾ ಕಂಪನಿ ಎಲ್ಲ ಬಂದ್ಬಿಟ್ಟು ಹೊಸ ರೂಮ್ಸ್ ಕಟ್ಕೊಟ್ಟಿದ್ದಾರೆ. ಮೈಲಾ ಕಂಪನಿಯವ್ರಿಗೆ thanks.
ಏನು ನಮ್ಮ ಶಾಲೆ ಮೊದಲು ಶಿಥಿಲಗೊಂಡಿದ್ದ ಸ್ಕೂಲುಗಳು ನೋಡಿಬಿಟ್ಟು ನಮ್ಮ ಮ್ಯಾಮು ನೈಟ್ ಬಂದಿದ್ದರು. ಅವ್ರು ನೋಡಿಬಿಟ್ಟು ನಮ್ಗೆ ಹಾಗೆ ಸರಿ ಮೇಡಮ್ ಈ ಥರ ಆಗಿದೆ ಅಂತ ಹೇಳಿದ ತಕ್ಷಣ ಅವ್ರು ನಮ್ಗೆ ಸಹಕಾರ ಕೊಟ್ಟು ಒಳ್ಳೆಯ ಶಾಲೆ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಅದನ್ನ ನಾವು ಉಪಯೋಗ ಪಡಿಸ್ಕೊಳೋಣ ಅಂತ ಹೇಳ್ತಾ ಮುಂದಿನ ದಿನಗಳಲ್ಲಿ ನಮ್ಮ ಶಾಲೆಗೆ ಹೀಗೆ ಸಹಕಾರ ಇರಲಿ ಅಂತ ಕೇಳ್ಕೊತ.
మేము ఎనభై లక్షలు పెట్టేసి ఒక three class rooms, toilets, furniture అనేసి మన గ్రామ పంచాయత్ స్కూల్కి ఇక్కడ పెట్టాము. ఇందులో త్రీ హండ్రెడ్ స్టూడెంట్స్ ఉన్నారు. ఇక్కడ మనకు Three seventy five స్టూడెంట్స్కి చదువు అందేలాగా, మంచి సిటిజన్స్ అయ్యేలాగా, సొసైటీకి మేలు పడేలాగా రెడీ చేసుకున్నాం.
Three seventy five.
ఇక్కడ
ಉದ್ದೇಶ మీ ఉద్దేశం ఏమి?
ఉద్దేశం మనకి యాక్చువల్లీ ఎడ్యుకేషన్ అనేది మన స్టూడెంట్స్ అందరికీ చిన్న చిన్న విలేజెస్లో కూడా, ఒకటి కార్పొరేట్ దగ్గర కాకుండా చిన్న విలేజెస్ నుంచి ఇప్పుడే స్కిల్ డెవలప్ చేసి మనం ఎడ్యుకేషన్ అందిస్తే కానీ ఇదే మనకు రేపు అయ్యేసి పెద్ద స్టూడెంట్స్ అవుతారు. పెద్ద కంపెనీస్కి మనము ఎంప్లాయీస్ ఇక్కడ నుంచే రావాలి. అన్ని పెద్ద స్కూల్స్ కాకుండా గవర్నమెంట్ స్కూల్స్ నుంచి మాకు ఇంకా స్టూడెంట్స్ కావాలి ఫర్ our organisations.
ನಮ್ಮ ನೆರಳೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ನೆರಳೂರು ಗ್ರಾಮದಲ್ಲಿ ಏನಿವತ್ತು ಒಂದು ಎಂಬತ್ತು ಲಕ್ಷ ವೆಚ್ಚದಲ್ಲಿ ನಮ್ಮ ಮೈಲನ್ ಕಂಪ್ನಿಯವರು ಒಂದು ಶಾಲೆಯ ಕೊಠಡಿಗಳು ಕಟ್ಕೊಟ್ಟಿದ್ದಾರೆ. ಅದೇ ರೀತಿ ಲಾಸ್ಟ್ ಮೈನಿ ಕಂಪ್ನಿಯವರು ಸಹ ಒಂದು ನಲವತ್ತು ಲಕ್ಷ ರೂಪಾಯಿ ಕೊಠಡಿಗಳು ಕಟ್ಕೊಟ್ಟಿದ್ರು. ಇದೇ ರೀತಿ ಈ ಮುಂದಿನ ಏನು ನಮ್ಮ ಇಂಡಸ್ಟ್ರಿ ಪಕ್ಕದಲ್ಲಿರೋ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆ ಜಿಗಣಿ ಜಿಗಣಿಯಲ್ಲಿರೋಂಥ ಸಂಸ್ಥೆಯವರು ಬಂದು ಇಲ್ಲಿ ಮಾಡ್ತಾ ಇದ್ದಾರೆ. ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿರೋಂಥ ಒಂದು ನೂರೈವತ್ತರಿಂದ ಇನ್ನೂರು ಕಂಪ್ನಿಗಳಿದೆ. ದಯವಿಟ್ಟು ನಮ್ಮ ಈ ವಾಹಿನಿ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ ಎಲ್ಲರಿಗೂ, ದಯವಿಟ್ಟು ಈ ರೀತಿ ಒಂದು ಮಾದರಿ ಆಗಬೇಕು. ನಮ್ಮ ಮೈ ಮೈಲನ್ ಕಂಪ್ನಿಯ ರೀತಿಯಲ್ಲಿ ಎಲ್ಲ ಸಂಸ್ಥೆಯವರು ಎಲ್ಲ ಕಂಪ್ನಿಯವರು ಈ ಥರ ಮಾದರಿ ಆಗಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇದೇ ರೀತಿಯಲ್ಲಿ ಮೈಲನ್ ಕಂಪ್ನಿಯವ್ರಿಗೂ ಸಹ ನಾವು ನಾನೇನು ಹೇಳ್ತೀನಿ ಅಂದರೆ ಅವ್ರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಪಂಚಾಯತಿ ಅಭಿವೃದ್ಧಿ ಪಡಿಸ್ಲಿ ಅಂತ ಕೇಳ್ಕೊಳ್ತೀನಿ ಕೇಳ್ಕೊಳ್ತಾ ಇದ್ದೀನಿ.
ಈಗ ನೂರಿಪ್ಪತ್ತು ಕಂಪ್ನಿಗಳಿದೆ ಸರ್, ಮೊನ್ನೆ ಕೂಡ ಸಭೆ ಕೊಟ್ಟಿದ್ವಿ.
ಹೌದು,
ರೆಸ್ಪಾನ್ಸ್ ಏನು ಯಾವ ರೀತಿ ಇದೆ ಸರ್? ಮುಂದೆ ಏನು ಮಾಡ್ತೀರಾ ಅವ್ರಿಗೆ ಅಂತ?
ಮುಂದೆ ಇಲ್ಲ, ಅದ್ರ ಅದ್ರ ಬಗ್ಗೆ ನಾನು ಈಗಾಗಲೇ ಒಂದು ಮೀಟಿಂಗ್ ಕರೆದಿದ್ದೀನಿ. ಮತ್ತೆ ಇನ್ನೊಂದು ಇನ್ನೊಂದು ಮೀಟಿಂಗ್ ಕರೆದು ಅದನ್ನು ಸಂಬಂಧಪಟ್ಟ ಇಲಾಖೆಗೆ ತಿಳಿಸಿ ಏನು ಇಲ್ಲಿಂದ ಸಂಪಾದನೆ ಮಾಡ್ತಾರೆ, ಬೇರೆ ಕಡೆ ಎತ್ಕೊಂಡೋಗಿ ಡೆವಲಪ್ಮೆಂಟ್ ಮಾಡ್ತಾರೆ, ಅದನ್ನೆಲ್ಲ ಅದಕ್ಕೆಲ್ಲ ಕಡಿವಾಣ ಹಾಕಿ ನಮ್ಮ ಪಂಚಾಯತಿ ಅಭಿವೃದ್ಧಿ ಕಡೆ ಗಮನ ಹರಿಸ್ಬೇಕಂತ ನಾನು ಎಲ್ಲರಿಗೂ ಮನವಿ ಕೊಟ್ಟು ಕೇಳ್ಬೋದು.
ನಮ್ಮ ಮೈಲಾನ್ ಕಂಪ್ನಿಯ ಮೈನಿ ಮೆಟೀರಿಯಲ್ ಅವರು ಎರಡು ಇಬ್ಬರು ಸೇರಿ ನಮಗೆ ಇದು ನಾಲ್ಕು ರೂಮು ಮತ್ತು ಅವರು ಐದು ರೂಮು ಹೇಳಿದರು, ಮೂರು ರೂಮ್ ಆಗಿದೆ, ಎರಡು ರೂಮ್ಗೆ ಕೊಟ್ಟಿದ್ದಾರೆ. ಅವ್ರು ಏನೇ ಕೇಳಿದ್ರು ನಮ್ಮ ಕಂಪ್ನಿ, ನಮ್ಮ ಮೈಲಾನ್ ಕಂಪ್ನಿಯವರು ಪ್ರತಿ ವರ್ಷ ಏನೇ ಕೇಳಿದ್ರು ಇಲ್ಲ ಅಂದಿರ ನಮಗೆ ಶಿಕ್ಷಣಕ್ಕಾಗಲಿ ಪ್ರತಿ ಬೇರೆ ಅವ್ರದ್ದು ಏನೇನು ಆಪ್ಷನ್ ಇದೆಯೋ ಯಾವುದಾದ್ರೂ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ನಮಗೆ ಬಿಟ್ಬಿಡ್ತಾರೆ. ಅಂಥದ್ದನ್ನ ಸೆಲೆಕ್ಟ್ ಮಾಡ್ಕೊಂಡಾಗ ನಮಗೆ ಸ್ಕೂಲು ಬಂತು ತಲೆಗೆ. ಸ್ಕೂಲ್ ಕೇಳಿದ ತಕ್ಷಣ ಇಲ್ಲ ಅಂತ ಹೇಳಿಲ್ಲ, ಕೊಟ್ಟಿದ್ದಾರೆ. ತುಂಬ ನಮ್ಮ ಪ್ರೈವೇಟ್ ಸ್ಕೂಲುಗಳು ಏನು ಮಾಡಿದಾರೋ ಅದೇ ರೀತಿಯಾದ ವ್ಯವಸ್ಥೆಗಳು ನಮಗೆ ಕೊಟ್ಟು ಮಾಡಿಸ್ಕೊಟ್ಟಿದ್ದಾರೆ. ಫರ್ನಿಚರ್ಸು ಅಂತ ಹೇಳಿದ್ವಿ, ಒಳಗಡೆ ಬರೀ ರೂಮ್ ಕಟ್ಕೊಟ್ಟಾಗ ನಮ್ಮ ಫರ್ನಿಚರ್ಸ್ ಒಳಗಡೆ ಬೇಕು ಅಂದ್ವಿ. ಫರ್ನಿಚರ್ಸು ನೆಕ್ಸ್ಟ್ ಒನ್ ವೀಕಲ್ಲಿ ಫರ್ನಿಚರ್ಸು ಕೊಡಿಸ್ಬಿಟ್ರು. ಆದ್ದರಿಂದ ಇವತ್ತು ನಮ್ಮ ಗೌರ್ಮೆಂಟ್ ಶಾಲೆ ಅನ್ಸ್ಕೊಳ್ತಾ ಇಲ್ಲ, ಇದು ಪ್ರೈವೇಟ್ ಸ್ಕೂಲ್ ಮಾದರಿಯಲ್ಲೇ ಇದೆ. ಇದು ಗೌರ್ಮೆಂಟ್ ಸ್ಕೂಲು ಅಂದರೆ ಏನೋ ಒಂಥರ ಬೇಜವಾಬ್ದಾರಿ ಥರ ಮಾತಾಡ್ತಾರೆ. ಇವತ್ತು ನಮ್ಮ ಶಾಲೆ ನೋಡಿದ್ರೆ ಮಾದರಿ ಶಾಲೆಗಳ ಥರ ನಮಗೆ ಕಾಣಿಸ್ತಾ ಇರೋದು.
ಮಾದರಿ.
ಇಲ್ಲಿ ಎಲ್ರಿಗೂ ಗೊತ್ತಿರೋದು, ನೋಡಿದ್ದೀರಾ ನೀವು, ಮಾಧ್ಯಮದವರು ನೋಡಿದ್ರಿ ಇವತ್ತು ಹೇಗಿದೆ ಶಾಲೆಗಳು ಅಂತ. ಆ ರೀತಿಯಾದ ಶಾಲೆಗಳನ್ನ ಎಲ್ಲ ಊರುಗಳಲ್ಲೂ ಈ ರೀತಿಯಾದ ಪಂಚಾಯತಿ ಸದಸ್ಯರಾಗಲಿ, ಊರಿನವರು, ನಮ್ಮ ಸ್ಕೂಲು ನಾವು ಬೆ ಹುಟ್ಟು ಬೆಳೆದಂಥ ಸ್ಕೂಲು, ನಾವು ಓದಿದಂಥ ಸ್ಕೂಲು ಅಂತೇಳಿ ಮನೋಭಾವನೆಯಿಂದ ಹಲವಾರು ಕಂಪ್ನಿಗಳಿದೆ ನಮ್ಮ ಸುತ್ತಮುತ್ತ. ನಮ್ಮನ್ನು ನಮ್ಮ ಜಮೀನುಗಳು, ನಮ್ಮ ಸ್ವತ್ತುಗಳನ್ನೇ ಉಪಯೋಗಿಸ್ಕೊಂಡಿರ್ತಾರೆ. ಅವ್ರ ಹತ್ರ ಹೋಗಿ ಕೇಳಿ ಕುತ್ಕೊಂಡು ನಮಗೆ ಬೇಕಾದ ರೀತಿಯಾದ ಅನುಕೂಲಗಳು ತಗೋವಂಥ ಕೆಲಸ ನಾವು ಮಾಡಿಲ್ಲ ಅಂದರೆ ಅವ್ರ ಪಾಡಿಗೆ ಅವ್ರು ಹೋಗ್ತಾ ಇರ್ತಾರೆ. ನಮ್ಮ ಸ್ಕೂಲುಗಳು ಏನು ಡೆವಲಪ್ ಆಗಲ್ಲ. ನಮ್ಮ ಮಕ್ಕಳನ್ನ ತಗೊಂಡೋಗಿ ತಗೊಂಡು ಪ್ರೈವೇಟ್ ಸ್ಕೂಲು ಅಂತೀವಿ. ಗೌರ್ಮೆಂಟ್ ಸ್ಕೂಲಲ್ಲಿ ಯಾವ ರೀತಿಯಾದ ಫೆಸಿಲಿಟಿ ಕೊಡ್ತಾರೆ ಅಂತ ಎಲ್ರಿಗೂ ಗೊತ್ತಿರೋದೆ, ಎಲ್ಲ ಗೊತ್ತಿರೋದೆ. ಆದ್ದರಿಂದ ದಯವಿಟ್ಟು ನಮ್ಮ ಊರಿನ ಸದಸ್ಯರಾಗಲಿ, ಊರುಗಳು ಇನ್ನು ಜನರು, ನಮ್ಮ ಸುತ್ತಮುತ್ತ ಇರೋ ಜನಗಳು, ಗ್ರಾಮಸ್ಥರು ಎಲ್ಲರೂ ಹೋಗಿ ನಮ್ಮ ಊರಿಗೆ ಏನು ಬೇಕು, ಇವತ್ತೊಂದು ಮಹಿಳಾ ಭವನ ಬೇಕು, ಅಂಬೇಡ್ಕರ್ ಭವನ ಬೇಕು, ಅಲ್ಲಿ ಇಲ್ಲಿ ಅಂತ ಪಂಚಾಯತಿಯಲ್ಲಿ ಅಲ್ಲಿ ಒದ್ಲಾಡೋ ಬದಲು ಸಿ ಎಸ್ ಆರ್ ಫಂಡು ಅಂತ ಇರುತ್ತಲ್ಲ, ಅದನ್ನ ಹೋಗಿ ಕೇಳಿ ತಗೊಂಬಂದು ನಾವು ಯಾಕೆ ನಮ್ಮ ಊರುಗಳನ್ನ ಡೆವಲಪ್ ಮಾಡ್ಕೊಬಾರ್ದು ಅನ್ನೋದು ನನ್ನ ಮನಸ್ಸಿನಲ್ಲಿ ಅನಿಸಿದೆ. ದಯವಿಟ್ಟು ಇದು ಎಲ್ಲರೂ ಕೂಡ ಎಲ್ಲ ಪಂಚಾಯತಿ ಸದಸ್ಯರಲ್ಲಿ ಬರಬೇಕಿದು ಅಂತೇಳಿ ನಾನು ಈ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ.
ಏನು ನಮ್ಮ ಶಾಲೆಯಲ್ಲಿ ಉತ್ತಮವಾದ ಕೊಠಡಿಗಳು ನಿರ್ಮಾಣ ಮಾಡಿಕೊಟ್ಟ ನಮ್ಮ ಮೈಲಾನ್ ಕಂಪ್ನಿಯವರಿಗೆ ನಮ್ಮ ಕಡೆಯಿಂದ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆ ಮೈನಿ ಕಂಪ್ನಿಯಿಂದನೂ ಸಹ ನಾವು ಹೊಸದಾಗಿ ಶಾಲೆಗಳನ್ನ ಕಟ್ಟಡ ನಿರ್ಮಾಣ ಮಾಡ್ತಾ ಇದ್ದೀವಿ. ಏನಂದರೆ ನಮ್ಮ ಶಾಲೆಗಳ ಕೊಠಡಿಗಳೆಲ್ಲ ಶಿಥಿಲೀಕರಣಗೊಂಡಿದ್ದು ಈಗೆಲ್ಲ ಹೊಸ ಕೊಠಡಿಗಳನ್ನ ನಿರ್ಮಾಣ ಮಾಡ್ತಾ ಇದ್ದೀವಿ. ಏನಂದರೆ ನಮ್ಮ ಉದ್ದೇಶ ಎಲ್ಲ ಮಕ್ಕಳಿಗೂ ಸಹ ಒಳ್ಳೆಯದ ಎಜುಕೇಷನ್ ಆಗಲಿ ಅಂತ ಒಂದು ಉದ್ದೇಶದಿಂದ ಮಾಡ್ತಾ ಇದ್ದೀವಿ. ಅವರಿಗೆ ಈಗ ನಮ್ಗೆ ಈ ಥರ ಸಹಕಾರ ಕೊಡ್ತಾ ಇದೆ ನಮ್ಮ ಅಧ್ಯಕ್ಷರಿಗೆ ಮತ್ತು ಮೈಲಾನ್ ಕಂಪ್ನಿಯವ್ರಿಗೆ ಮತ್ತು ಮೈನಿ ಕಂಪ್ನಿಯವ್ರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳನ್ನ ತಿಳಿಸ್ತೀನಿ.
ನಮಸ್ಕಾರ.
ಮೈಲಾನ್ ಕಂಪ್ನಿ ವತಿಯಿಂದ ಬಂದಿರುವ ಮಿಶಾಲಿ ಮೇಡಮ್ಗೂ ಹಾಗೂ ಅವರ ಸಂಸ್ಥೆ ವತಿಯಿಂದ ಎಲ್ಲರಿಗೂ ಸಹ ಧನ್ಯವಾದಗಳನ್ನ ಹೇಳೋಕೆ ಇಷ್ಟಪಡ್ತೀನಿ. ಈಗಾಗಲೇ ಅವರು ಸುಮ್ ನಮ್ಮೂರಿಗೆ ಒಂದು ವಾಟರ್ ಫಿಲ್ಟರ್ ಅನ್ನೋ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ, ಶುದ್ಧ ಕುಡಿಯೋ ನೀರಿನ ಘಟಕ. ಮ ಈ ಮತ್ತೆ ಮೂರು ಕೊ ಮೂರು ಕೊಠಡಿಗಳನ್ನು ಸಹ ವ್ಯವಸ್ಥೆ ಈಗ ಕಟ್ಕೊಟ್ಟಿದ್ದಾರೆ. ಈ ಥರ ವ್ಯವಸ್ಥೆ ಇದ್ದಿದ್ದರೆ ನಾವು ಇದೇ ಸ್ಕೂಲಲ್ಲೇ ಓದಿದ್ದವರು, ಸಿಕ್ಸ್ತ್ವರೆಗೂ ಇದೇ ಸ್ಕೂಲಲ್ಲೇ ನಾವು ವ್ಯಾಸಂಗ ಮಾಡಿದ್ದೀವಿ. ಈ ಈ ಥರ ವ್ಯವಸ್ಥೆ ನಮಗಿಲ್ಲ ಅನ್ನೋ ಒಂದು ಫೀಲಿಂಗ್ ಬರ್ತಾ ಇದೆ. ಮ ಎಲ್ಲ ಅಷ್ಟೇ, ಎಲ್ಲ ಪೇರೆಂಟ್ಸ್ಗೂ ಹೇಳೋದು, ಎಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿಸಿ ಓದಿಸಿ ಒಳ್ಳೆ ಎಜುಕೇಷನ್ ಕೊಡ್ತಾ ಇದ್ದಾರೆ. ಜಿಗಣಿ ಇಂಡಸ್ಟ್ರೀಸಿಂದ ಅಲ್ಲಿಂದ ಬಂದು ವ್ಯವಸ್ಥೆ ಮಾಡಿಕೊಡ್ತಾ ಇದ್ದಾರೆ. ಆದರೆ ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಹಲವಾರು ಕಂಪ್ನಿಗಳಿದ್ದಾವೆ, ಅವರು ಯಾಕೆ ಈ ಥರ ಮಾಡ್ತಾ ಇಲ್ಲ? ಅದೇ ನಮ್ಮ ನಮಗೆ ಸ್ವಲ್ಪ ಫೀಲಿಂಗ್ ಆಗ್ತಾ ಇದೆ.